Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವೀರೇಂದ್ರ ಹೆಗ್ಗಡೆ ಅವರಿಗೆ ತೇಜೋವಧೆ ಮಾಡುತ್ತಿರುವವರಿಗೆ ಧಿಕ್ಕಾರ, ಧಿಕ್ಕಾರ.
ಕೆಲವೊಂದು ಸುಳ್ಳು ಅಪಪ್ರಚಾರ ನಾಗರಿಕರು ಸೇರಿಕೊಂಡು ಹಿಂದೂ ಧರ್ಮಕ್ಕೆ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳ ಮಂಜುನಾಥೇಶ್ವರನಿಗೆ, ಭಾರತ್ ಮಾತಾಕಿ. ನಾವೆಲ್ಲರೂ ಇಲ್ಲಿ ಸೇರಿರೋದು ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇದೆ, ಹಿಂದೂ ದೇವತೆಗಳಿಗೆ ದೇವಸ್ಥಾನಗಳಿಗೆ ಅನ್ಯಾಯ ಆಗ್ತಾ ಇದೆ, ಧರ್ಮವನ್ನ ರಕ್ಷಣೆ ಮಾಡಿಕೊಂಡಂತ ವೀರೇಂದ್ರ ಹೆಗ್ಗಡೆ ಅವರಿಗೆ ಅಪಮಾನ ಆಗ್ತಾ ಇದೆ. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಸಹಿಸಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ತ್ಯಾಗಕ್ಕೂ ಸಿದ್ಧ ಅನ್ನೋದು ತೀರ್ಮಾನ ಮಾಡಿ ಇಲ್ಲಿ ಬಂದಿದ್ದೀವಿ ನಾವೆಲ್ಲರೂ ಕೂಡ. ನಾನು ನೇರ ಒಂದು ಪ್ರಶ್ನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಳಕ್ಕೆ ಇಷ್ಟಪಡ್ತೇನೆ. ಅರಣ್ಯ ಇಲಾಖೆಯ ಭೂಮಿ ಅರಣ್ಯದ ಕಾಯ್ದೆ ಇದೆ. ಆ ಅರಣ್ಯ ಇಲಾಖೆಯ ಭೂಮಿಯಲ್ಲಿ ಸಾವಿರಕ್ಕೂ ಹೆಚ್ಚು ಹಣವನ್ನು ನಾನು ಹೂತಾಕಿದ್ದೇನೆ ಅಂತ ನೇರವಾಗಿ ಹೇಳ್ತಾರಂತ ಆ ಅನಾಮಿಕ ಆದಂತ ವ್ಯಕ್ತಿನ ಕಾನೂನನ್ನ ಮೀರಿ ಅರಣ್ಯ ಭೂಮಿಯಲ್ಲಿ ಹಣ ಹೂತಿದ್ದೀರಿ ಅಂತ ಹೇಳಿದಂತ ವ್ಯಕ್ತಿನ ಇನ್ನೂ ಯಾತಕ್ಕೆ ನೀವು ಅರೆಸ್ಟ್ ಮಾಡಿಲ್ಲ?
ಅರಣ್ಯ ಕಾಯ್ದೆಯನ್ನ ನೇರವಾಗಿ ಉಲ್ಲಂಘನೆ ಮಾಡಿ ಅಂತ ಹೇಳುವ ವ್ಯಕ್ತಿನ ಯಾವುದೇ ಎಸ್ ಐ ಟಿ ಅವಕಾಶ ಕೊಡದೇನೆ ಸರ್ಕಾರ ಅವತ್ತೇ ಅವನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ದಿನ ಒಂದೊಂದು ಜಾಗ ತೋರಿಸ್ತಾ ಇದ್ದಾನೆ. ಇಲ್ಲಿ ಹೊರ ಹೋಗ್ತಿದ್ದೆ, ಇಲ್ಲಿ ಹೊರ ಹೋಗ್ತಿದ್ದೆ, ಇಲ್ಲಿ ಹೊರ ಹೋಗ್ತಿದ್ದೆ ಅಂತ ತೋರಿಸ್ತಾ ಇದ್ದಾನೆ. ನಾಳೆ ದಿನ ಬೆಳಿಗ್ಗೆ ಮುಖ್ಯಮಂತ್ರಿ ಮನೆಯನ್ನು ಕೂಡ ತೋರಿಸ್ತಾನೆ. ಆ ಮನೆ ಹೊಡಿತೀರಾ? ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಜನರ ಬಗ್ಗೆ ಸರ್ಕಾರ ತಾತ್ಸಾರ ಮಾಡ್ತಾ ಇದೆ. ಗಾಳಿ ಆಂಜನೇಯ ದೇವಸ್ಥಾನವನ್ನ ತಮ್ಮ ವಶಕ್ಕೆ ತಗೊಂಡ್ಬಿಟ್ರು. ಇಷ್ಟು ಇಡೀ ರಾಜ್ಯದಲ್ಲಿ ಪ್ರತಿಭಟನೆಗಳು ಬರಲಿಲ್ಲ. ಆದ್ರೆ ಹಿಂದೂ ಸಮಾಜ ಸುಮ್ಮನೆ ಕೂರ್ಲಿಲ್ಲ. ಆ ದೇವಸ್ಥಾನವನ್ನ ಏನು ಕೈ ತಗೊಂಡಿದ್ದೀರಿ, ವಾಪಸ್ ನೀವು ಆಡಳಿತ ಮಂಡಳಿ ಕೊಡಬೇಕು ಅಂತ ಹಿಂದೂ ಸಮಾಜದ ಕೆಲವು ಯುವಕರು ಒಂದು ಗದರಿಕೆ ಹಾಕಿದ್ರು. ಸರ್ಕಾರ ಹೆದರ್ಕೊಂಡು ವಾಪಸ್ಸು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹಿಂದೂಗಳ ಕೈ ಕೊಡ್ತು. ಇದು ನಮ್ಮ ಶಕ್ತಿ.